ದಕ್ಷಿಣ ಕೊರಿಯಾದಲ್ಲಿ ರಾಜಕೀಯ ತಲ್ಲಣ, ಅಧ್ಯಕ್ಷ ಯೂನ್ ಸಾಕ್ ಯೋಲ್ ಬಂಧನ. ಈ ಜಗತ್ತಿಗೆ ಏನಾಗಿದೆ ಅನ್ನೋ ಪ್ರಶ್ನೆ ಕೇಳುವ ಕೇಳಿಕೊಳ್ಳುವ ಸ್ಥಿತಿಯಲ್ಲಿದ್ದೇವೆ. ಜಗತ್ತಿನ ಯಾವ ದಿಕ್ಕಿಗೆ ನೋಡಿದ್ರೂ ಒಂದಲ್ಲ ಒಂದು ಸಂಘರ್ಷ, ಯುದ್ಧ, ದಾಳಿಗಳು ಅಥವಾ ಭಯೋತ್ಪಾದನೆ. ಇನ್ನೇನು ಇಸ್ರೇಲ್ ಹಮಾಸ್ ಮಧ್ಯೆ ಕದನ ವಿರಾಮ ಘೋಷಣೆ ಆಗೇ ಬಿಟ್ಟಿತ್ತು ಅನ್ನೋಷ್ಟರಲ್ಲಿ ಗಾಜಾ ಮೇಲೆ ಇಸ್ರೇಲ್ ಪಡೆಗಳು ದೊಡ್ಡ ದಾಳಿ ನಡೆಸಿವೆ. ಇನ್ನು ರಷ್ಯಾ ಉಕ್ರೇನ್ ಯುದ್ಧ ಕೊಂಚ ತಣ್ಣಗಾಗುತ್ತೆ ಅಂತಿರುವಾಗಲೇ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ವಿದಾಯ ಭಾಷಣದಲ್ಲೂ ಉಕ್ರೇನ್ಗೆ ದೇಶದ ಬೆಂಬಲವನ್ನ ಘೋಷಿಸಿದ್ದಾರೆ. ಮತ್ತೊಂದು ಕಡೆ ಉತ್ತರ ಕೊರಿಯಾದ ಸರ್ವಾಧಿಕಾರಿಯಿಂದ ಒಂದಲ್ಲ ಒಂದು ಕಿರಿಕ್ ಅನುಭವಿಸ್ತಲೇ ಇರುವ ದಕ್ಷಿಣ ಕೊರಿಯಾದಲ್ಲಿ ಈಗ ರಾಜಕೀಯ ಪರಿಸ್ಥಿತಿಯು ಅಯೋಮಯವಾಗಿದೆ. ದಕ್ಷಿಣ ಕೊರಿಯಾದ ಅಧ್ಯಕ್ಷ ಯೂನ್ ಸಾಕ್ ಯೋಲ್ ಅವರನ್ನೇ ಅರೆಸ್ಟ್ ಮಾಡಲಾಗಿದೆ. ಸುಮಾರು 44 ವರ್ಷಗಳ ನಂತರ ದಕ್ಷಿಣ ಕೊರಿಯಾಗೆ 2024ರ ಡಿಸೆಂಬರ್ 3ರಂದು ರಾತ್ರೋರಾತ್ರಿ ಎಮರ್ಜೆನ್ಸಿ ಮಾರ್ಷಲ್ ಲಾ ಹೇರುವ ಮೂಲಕ ಜನರಿಗೆ ಸೇನೆಯ ಆಡಳಿತದ ಕಹಿಯನ್ನ ಕೊಟ್ಟಿದ್ದ ಅಧ್ಯಕ್ಷ ಯೂನ್ ಸಾಕ್ ಯೋಲ್ ಈಗ ಕಂಬಿ ಎಣಿಸ್ತಿದ್ದಾರೆ. ಡಿಸೆಂಬರ್ನಲ್ಲಿ ಅಧ್ಯಕ್ಷ ಯೂನ್ ಮಾರ್ಷಲ್ ಲಾ ಹೇರಿದ್ದಕ್ಕೆ ಪ್ರತಿಯಾಗಿ ವಿಪಕ್ಷಗಳೆಲ್ಲವೂ ಸೇರಿ ಯೂನ್ ವಿರುದ್ಧ ಮುಗಿಬಿದ್ದಿದ್ವು. ಒತ್ತಡ ಹೇರಿ 24 ತಾಸಿನ ಒಳಗೆ ತುರ್ತು ಪರಿಸ್ಥಿತಿಯನ್ನ ವಾಪಸ್ ಪಡೆಯುವಂತೆ ಮಾಡಿದ್ವು. ಅನಂತರದಲ್ಲಿ ಅಧ್ಯಕ್ಷರನ್ನ ಸ್ಥಾನದಿಂದ ಕೆಳಗಿಳಿಸುವ ಎಲ್ಲಾ ರೀತಿಯ ಹೋರಾಟಗಳನ್ನು ನಡೆಸಲಾಯಿತು. ಸುಮಾರು 1000 ಅಧಿಕಾರಿಗಳು ಎಲ್ಲಾ ರೀತಿಯ ಕಾನೂನು ಕ್ರಮಗಳನ್ನ ಕೈಗೊಂಡು ಬುಧವಾರ ಅಧ್ಯಕ್ಷ ಯೂನ್ರನ್ನ ಬಂಧಿಸಿದ್ದಾರೆ. ಈಗಾಗಲೇ ಪದಚ್ಯುತಗೊಂಡಿರುವ ದಕ್ಷಿಣ ಕೊರಿಯಾದ ಅಧ್ಯಕ್ಷ ಯೂನ್ ಸಾಕ್ ಯೋಲ್ ಅವರನ್ನ ಬಂಧಿಸುವಂತೆ ಕೋರ್ಟ್ ವಾರಂಟ್ ಹೊರಡಿಸಿತ್ತು. ಬಂಧನದಿಂದ ತಪ್ಪಿಸಿಕೊಳ್ಳೋಕೆ ಖಾಸಗಿ ನಿವಾಸದೊಳಗೆ ಸೇರ್ಕೊಂಡಿದ್ದ ಯೂನ್ ಕನ್ಸರ್ವೇಟಿವ್ ಪಕ್ಷದ ಬೆಂಬಲಿಗರಿಗೆ ಪ್ರತಿಭಟನೆಗಳನ್ನ ನಡೆಸುವಂತೆ ಕರೆ ಕೊಟ್ಟಿದ್ರು. ಭದ್ರತಾ ಪಡೆಗಳು ಯೂನ್ ಅವರಿಗೆ ರಕ್ಷಣೆ ಕೊಟ್ಟಿದ್ವು. ಯಾರನ್ನು ಅವರ ಸಮೀಪಕ್ಕೆ ಸುಳಿಯದಂತೆ ತಡೆಗೋಡೆ ನಿರ್ಮಿಸಿದ್ವು. ಆ ಎಲ್ಲ ರಕ್ಷಾ ಕವಚಗಳನ್ನ ಮೀರಿ ಯೂನ್ ಅವರನ್ನ ತನಿಖಾ ಸಂಸ್ಥೆಗಳು ವಶಕ್ಕೆ ಪಡೆದಿವೆ. ತನಿಖಾ ಸಂಸ್ಥೆಗಳ ಕಚೇರಿಗಳಲ್ಲೇ ಯೂನ್ ಅವರ ವಿಚಾರಣೆ ನಡೆಯಲಿದೆ. ಯೂನ್ ಅವರು ಬಂಧನಕ್ಕೂ ಮುಂಚೆಯೇ ವಿಡಿಯೋ ಸಂದೇಶವೊಂದನ್ನ ರೆಕಾರ್ಡ್ ಮಾಡಿದ್ದು ತನಿಖಾಧಿಕಾರಿಗಳ ಕ್ರಮವನ್ನು ಒಪ್ಪೋದಿಲ್ಲ ಅಂದಿದ್ದಾರೆ. ಆದರೆ ದೇಶದಲ್ಲಿ ರಕ್ತಪಾತ ಆಗುವುದನ್ನು ತಡೆಯುವ ನಿಟ್ಟಿನಲ್ಲಿ ಬಂಧನಕ್ಕೆ ಒಳಗಾಗ್ತಿದ್ದೇನೆ ಅಂತ ಹೇಳಿದ್ದಾರೆ. ತನ್ನ ಬಂಧನದಿಂದ ಕಾನೂನು ಕ್ರಮಗಳು ಸಂಪೂರ್ಣ ನೆಲಕಚ್ಚಿವೆ ಎಂದು ವಿಡಿಯೋದಲ್ಲಿ ಹೇಳಿದ್ದಾರೆ.
ಕೋರ್ಟ್ನಿಂದ ಈಗಿನ ವಾರೆಂಟ್ನ ಅನ್ವಯ ಯೂನ್ ಸಾಕ್ ಯೋಲ್ ಅವರನ್ನ 48 ಗಂಟೆಗಳವರೆಗೂ ಬಂಧನದಲ್ಲಿ ಇರಿಸಬಹುದಾಗಿದೆ. ತನಿಖಾ ಸಂಸ್ಥೆಗಳಿಗೆ ಅಗತ್ಯವಾದರೆ ಕಸ್ಟಡಿ ಅವಧಿಯನ್ನು ವಿಸ್ತರಿಸೋಕೆ ಹೊಸ ವಾರೆಂಟ್ಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ. ಸದ್ಯಕ್ಕೆ ಯೂನ್ ಅವರಿಗೆ ಅಧ್ಯಕ್ಷೀಯ ಅಧಿಕಾರಗಳು ಇಲ್ಲ. ವಿರೋಧ ಪಕ್ಷಗಳ ಬಲ ಹೆಚ್ಚಿರುವ ಸಂಸತ್ನಲ್ಲಿ ಡಿಸೆಂಬರ್ 14ರಂದು ಬಹುಮತದ ಮೂಲಕ ಯೂನ್ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಪದಚ್ಯುತಗೊಳಿಸಲಾಗಿದೆ. ಯೂನ್ ವಿರುದ್ಧ 204 ಸಂಸದರು ಮತ ಹಾಕಿದ್ರು. ಈಗ ಯೂನ್ ಅವರ ಭವಿಷ್ಯವು ದಕ್ಷಿಣ ಕೊರಿಯಾದ ಸಂವಿಧಾನ ಪೀಠದ ಮೇಲೆ ನಿಂತಿದೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಕೋರ್ಟ್ ಮಂಗಳವಾರ ವಿಚಾರಣೆ ನಡೆಸಿತ್ತು. ಆ ವಿಚಾರಣೆಗೆ ಯೂನ್ ಗೈರಾಗಿದ್ರು. ಮತ್ತೊಂದು ವಿಚಾರಣೆಯು ಗುರುವಾರಕ್ಕೆ ನಿಗದಿಯಾಗಿದೆ. ಸತತ ಎರಡನೇ ಬಾರಿಗೆ ಯೂನ್ ಅವರ ಬಂಧನವು ಯಶಸ್ವಿಯಾಗಿದೆ. ಸುಮಾರು 1000 ಪೊಲೀಸರು ಹಾಗೂ ಭ್ರಷ್ಟಾಚಾರ ನಿಗ್ರಹ ಅಧಿಕಾರಿಗಳು ಹಲವು ದಿನ ನಿರಂತರ ಕಾರ್ಯಾಚರಣೆ ನಡೆಸಿದ್ರು. ಸೋಲ್ನಲ್ಲಿರುವ ಯೂನ್ ಅವರ ನಿವಾಸದ ಬಳಿಯೇ ವಾರಗಟ್ಟಲೆ ಬೀಡು ಬಿಟ್ಟಿದ್ರು. ಜನವರಿ 3ರಂದು ನಡೆದಿದ್ದ ಬಂಧನ ಯತ್ನಕ್ಕೆ ಅಧ್ಯಕ್ಷರ ಭದ್ರತಾ ಸಿಬ್ಬಂದಿಯು ಸುರಕ್ಷತೆಯ ಬಗ್ಗೆ ಕಳವಳ ವ್ಯಕ್ತಪಡಿಸಿ ಅಡ್ಡಿಪಡಿಸಿದ್ರು. ಯೂನ್ ಸಾಕ್ ಯೋಲ್ ಹಿನ್ನೆಲೆ ಏನು? ದಕ್ಷಿಣ ಕೊರಿಯಾದ ಸೋಲ್ನಲ್ಲಿ 1960ರಲ್ಲಿ ಹುಟ್ಟಿದ ಯೂನ್ ಸಾಕ್ ಯೋಲ್ ಅವರು ಕಾನೂನು ಪದವೀಧರ. ಸೋಲ್ ನ್ಯಾಷನಲ್ ಯೂನಿವರ್ಸಿಟಿಯಲ್ಲಿ ಅಧ್ಯಯನ ನಡೆಸಿದ್ದ ಅವರು 1994ರಿಂದ ಪ್ರಾಸಿಕ್ಯೂಟರ್ ಆಗಿ ಕಾರ್ಯನಿರ್ವಹಿಸೋಕೆ ಶುರು ಮಾಡಿದ್ರು. ವಿಚಿತ್ರ ಅಂದರೆ ದೊಡ್ಡ ದೊಡ್ಡ ನಾಯಕರ, ಉದ್ಯಮಿಗಳ ಭ್ರಷ್ಟಾಚಾರ ತನಿಖೆಗಳು, ಅಂಥ ಪ್ರಕರಣಗಳಿಂದಲೇ ಯೂನ್ ಸಾಕ್ ಯೋಲ್ ಸಾರ್ವಜನಿಕ ಜೀವನದಲ್ಲಿ ಗುರುತಿಸಿಕೊಂಡವರು. ಮಾಜಿ ಅಧ್ಯಕ್ಷ ಪಾರ್ಕ್ ಗೇನ್ ಸೇರಿದಂತೆ ಹಲವರ ಭ್ರಷ್ಟಾಚಾರ ತನಿಖೆಗಳಲ್ಲಿ ಯೂನ್ ಕಾರ್ಯಾಚರಣೆ ನಡೆಸಿದ್ರು. ಅಂಥದ್ದೇ ಕಾರಣಗಳಿಂದಾಗಿ ಜನಮನ್ನಣೆ ಪಡೆದಿದ್ದ ಯೂನ್ ಅವರು 2021ರಲ್ಲಿ ರಾಜಕೀಯ ಪ್ರವೇಶಿಸಿದ್ರು. ಕನ್ಸರ್ವೇಟಿವ್ ಪೀಪಲ್ ಪವರ್ ಪಾರ್ಟಿಗೆ ಸೇರಿದ ಅವರು 2022ರಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ರು. ಆದರೆ ಅನಂತರದ ಬೆಳವಣಿಗೆಗಳಲ್ಲಿ ದೇಶ ವಿರೋಧಿ ಶಕ್ತಿಗಳೊಂದಿಗೆ ಯೂನ್ ಕೈ ಜೋಡಿಸಿರುವ ಆರೋಪಗಳನ್ನು ವಿಪಕ್ಷಗಳು ಹೊರಿಸಿದ್ವು.